ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to Chandrakala Shreyas YouTube channel. ನಾವಿವತ್ತು ಹೊರಗಡೆ ಲಂಚ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು, ಅತ್ತೆ, ಹಸ್ಬೆಂಡು ಮತ್ತು ನಮ್ಮ ಪಾಪು ಎಲ್ಲರೂ ಹೋಗ್ತಾ ಇದ್ವಿ. ಇನ್ನೇನು ಕ್ಯಾಬ್ ಬರ್ತಾ ಇದೆ, ಹೊರಡ್ತಾ ಇದ್ವಿ. ಹೇಗೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಮೇಡಮ್ಮನ ತೋರಿಸ್ತೀನಿ ರೀ. ಇಲ್ಲಿ ಬಗ್ಗರಿ ಮೇಡಮ್. ಮೇಡಮ್ ಯಾರದು ಮೇಡಮ್? ಮೇಡಮ್, ಓ ಮೇಡಮ್ ರೆಡಿಯಾಗವ್ರೆ ಮೇಡಮ್ ಅವರು ಇವ್ರು ರೆಡಿಯಾಗವ್ರೆ ಮೇಡಮ್ ಅವರು. ಮೇಡಮ್ ಇವರು ನಮ್ಮ ಮನೆ ಮೇಡಮ್. ಏನದು?
ನಿನ್ನ ಹತ್ರ ಮಾತಾಡೋ ಕಾಲದಲ್ಲಿ ಕತೆ ನಡೆದಿದ್ದ.
ಯಾರಿದು? ಚೆನ್ನಾಗಿ ಕಾಣುತ್ತಾಳೆ. ಟಡೇ. ಹೆಂಗ್ ಗಟ್ಟಿಯಾಗಿ ಹಿಡ್ಕೊತಾವಳು.
ನಾವು ಮನೆ ಬಿಟ್ಟಾಗ ಮೂರು ಗಂಟೆ ಆಗಿತ್ತು. ಹೊರಗಡೆ ಬೇರೆ ಮಳೆ ಬರ್ತಾನೇ ಇತ್ತು. ನನ್ನ ಮಗಳಿಗಂತೂ ಹೊರಗಡೆ ಬಂದರೆ ಫುಲ್ ಖುಷಿನೋ ಖುಷಿ. ಎಲ್ಲ ಬೆಳಕು ನೋಡಿಕೊಂಡು, ಜನರು ನೋಡಿಕೊಂಡು, ಆ ಸೌಂಡ್ ಕೇಳಿಕೊಂಡು ಆರಾಮಾಗಿರ್ತಾಳೆ.
ಇಲ್ಲಿ ಆದ್ಯ
ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲಾಡಮ್ಮ ಫೋನು. ಇದೇ ಗೋಪಾಲನ್ ಮಾಲ್.
ಹತ್ರ ಇದೆಯಲ್ಲ, ಅದಕ್ಕೆ ಅವಳು.
ಹ್ಮ್.
ನಾವು ಹೋಗಿರೋ ಪ್ಲೇಸ್ಗೂ ನಮ್ಮ ಮನೆಗೂ ತುಂಬ ಹತ್ರನೇ ಇತ್ತು. ಹಾಗಾಗಿ ನಾವು ಬೇಗನೆ ಹೋದ್ವಿ. ನಾವು ಹೋಗಿರೋದು ಫೋರ್ಟಿ ಸಿಕ್ಸ್ ಆನ್ಸಸ್ ಅಂತ ರೆಸ್ಟೋರೆಂಟ್ ಇದು, ಫ್ಯಾಮಿಲಿ ರೆಸ್ಟೋರೆಂಟ್. ತುಂಬಾ ಚೆನ್ನಾಗಿತ್ತು. ಹೊರಗಡೆನೇ ತುಂಬ ಕಲರ್ಫುಲ್ಲಾಗಿತ್ತು.
ಇದು ನಾಗವಾರಪಾಳ್ಯ ಗೋಪಾಲನ್ ಮಾಲ್ ಅಪೋಸಿಟ್ ಇರೋದು. ನಿಮಗೇನಾದರೂ ಹತ್ತಿರ ಇದ್ದರೆ ನೀವು ಆರಾಮಾಗಿ ಹೋಗಿ ಬನ್ನಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ, ಕಾಮಾಗಿದೆ.
ಇಲ್ಲಿ ಇವಾಗ ಚೆನ್ನಾಗಿ ಕಾಣಿಸ್ತಾಳೆ ಇದು.
ಜಾಗ ಮಾತ್ರ ತುಂಬ ಪ್ರಶಾಂತವಾಗಿತ್ತು. ಆಚೆಗಡೆ ಮಳೆ ಬೇರೆ ಬರ್ತಾ ಇತ್ತು. ಮನಸ್ಸಿಗೆ ಏನೋ ಒಂಥರ ಆರಾಮ್ ಅನ್ನಿಸ್ತು. ಇಲ್ಲಿ North Indian, South Indian, Italian, Chinese food ಎಲ್ಲ ನಿಮ್ಗೆ ಏನು ಬೇಕೋ ಎಲ್ಲ ಥರ ಫುಡ್ ಕೂಡ ಇಲ್ಲಿ ಸಿಗುತ್ತೆ. ನಾವು ಊಟ ಆರ್ಡ್ರ್ ಮಾಡಿದ್ವಿ ಮತ್ತು ಐಸ್ ಕ್ರೀಮ್ ತಿಂದ್ವಿ. ನಮಗಂತೂ ತುಂಬ ಇಷ್ಟ ಆಯಿತು, ಟೇಸ್ಟಿಯಾಗಿ ಕೂಡ ಇತ್ತು. ನನ್ನ ಮಗಳಿಗೆ ನಿದ್ದೆ ಕೂಡ ಬಂದಿತ್ತು, ಅವಳು ಆರಾಮಾಗಿ ಮಲ್ಕೊಂಡಿದ್ಲು. ಆ ಸೌಂಡಲ್ಲೂ ನಿದ್ದೆ ಮಾಡ್ತಾಯಿದ್ಲು. ಸ್ವಲ್ಪ ಹೊತ್ತಾದಮೇಲೆ ಎದ್ದು ಮತ್ತೆ ಆಟ ಆಡ್ತಾ ಎಲ್ಲ ನೋಡ್ಕೊಂಡಿದ್ಲು.
ಅಯ್ಯೋ,
ಕ್ಲೈಮೇಟ್ ಬೇರೆ ಚೇಂಜ್ ಇತ್ತು, ಮಳೆ ಬೇರೆ ಬರ್ತಾ ಇತ್ತು. ಹೊರಗಡೆಯಿಂದ ನೋಡೋಕೆ ಮಾತ್ರ ಮಜ್ವಾಗಿ ಕಾಣಿಸ್ತಾ ಇತ್ತು, ಫುಲ್ಲು ಗ್ರೀನರಿಯಾಗಿ ಕಾಣಿಸ್ತಾ ಇತ್ತು. ನಾವೆಲ್ಲ ಮುಗಿಸ್ಕೊಂಡು ನೋಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ತಿರ್ಗಾ ಮನೆಗೆ ಹೊರಟ್ವಿ. ನನ್ನ ಮಗಳಿಗಂತೂ ತುಂಬ ಖುಷಿ, ಆಚೆ ಬಂದರೆ ಆರಾಮಾಗಿ ಅಲ್ಲಿ ಇಲ್ಲಿ ನೋಡಿಕೊಂಡೇ ಇರ್ತಾಳೆ. ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ ಒಳ್ಳೆ ಜಾಗ ಅದು. ಫ್ಯಾಮಿಲಿ, ಫ್ರೆಂಡ್ಸು ಆರಾಮಾಗಿ ಹೋಗ್ಬೋದು. ನೀವು ಹತ್ತಿರ ಇದ್ದರೆ ಹೋಗಿ ಬನ್ನಿ.
ಓಕೆ, ನಾವು ಮನೆಗೆ ಬಂದ್ವಿ. ಊಟ ತುಂಬ ಚೆನ್ನಾಗಿತ್ತು, ಪ್ಲೇಸ್ ಕೂಡ ತುಂಬ ಕಾಮಾಗಿತ್ತು, ಖುಷಿ ಆಯಿತು. ನಮ್ಮ ಆದ್ಯನೂ ಚೆನ್ನಾಗಿ ಆಟ ಆಡಿದ್ಲು, ನಿದ್ದೆ ಮಾಡಿದ್ಲು.
ಹಾಗೆ ನಮ್ಮ ಅತ್ತೆಯವ್ರದ್ದು ಹುಟ್ಟಿದ ದಿನ ಇದ್ದಿದ್ದರಿಂದ ಸ್ಮಾಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ.
ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Bye ಹೇಳು. ಬಾಯ್ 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 ಬಾಯ್.